ಶ್ರೀ ಆದಿಶಕ್ತಿ ಮಹಾ ಸಂಸ್ಥಾನ ಮಠದ ನೂತನ ಸಮುದಾಯ ಭವನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮೀಜಿಗಳ ಆಶೀರ್ವಾದ ಪಡೆದ ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್. ಶ್ರೀ ಆದಿಶಕ್ತಿ ದ್ರೌಪದಿ ದೇವಿಯ ಹಾಗೂ ಸ್ವಾಮೀಜಿಗಳ ಆಶೀರ್ವಾದ ಪಡೆದು ಮಾತನಾಡಿದ ಎಂಟಿಬಿ ನಾಗರಾಜ್ ಅವರು, ಗ್ರಾಮೀಣ ಭಾಗದ ಜನರ ಅನುಕೂಲಕ್ಕಾಗಿ ಸಮುದಾಯ ಭವನ ನಿರ್ಮಾಣ ಮಾಡಿದ್ದು, ಇದಕ್ಕೆ ಎಲ್ಲರ ಸಹಕಾರ ನೀಡಿದ್ದು, ಎಲ್ಲರ ಸಹಕಾರದಿಂದ ಮಾತ್ರ ಇಂದು ಭವನ ನಿರ್ಮಾಣವಾಗಿದೆ. ಇದಕ್ಕೆ ದರ ನಿಗದಿಯಾದ ಮೇಲೆ ಬಡವರಿಗೆ ಅನುಕೂಲವಾಗುವಂತೆ ಸಮುದಾಯ ಭವನ ಬಳಕೆಯಾಗಲಿದೆ. ಗ್ರಾಮೀಣ ಭಾಗದ ಜನರಿಗೆ ಇದು ಸಮಾರಂಭ ನಡೆಸಲು ಹೆಚ್ಚು ಸಹಕಾರಿಯಾಗಲಿದೆ. ಇದರಿಂದ ಬಂದ ಆದಾಯದಿಂದ ಸಹ ಮಠ ವಿದ್ಯಾಮಂದಿರ ಮತ್ತಷ್ಟು ಅಭಿವೃದ್ಧಿಯಾಗುತ್ತದೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಸತೀಶ್, ಕೋನಪ್ಪ, ಪುಟ್ಟರಾಜು, ಲಕ್ಷ್ಮಣ್, ಮುನಿರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಗ್ರಾಮದಲ್ಲಿ ವನ್ಯಕುಲ ಸಮುದಾಯದವರು ಇಲ್ಲಿ ಮೊದಲೇ ಒಂದು ಮಠ ನಿರ್ಮಾಣ ಮಾಡಿದರು. ಹಾಗಾಗಿ ಒಂದು ಸಮುದಾಯ ಭವನ ಸಾರ್ವಜನಿಕವಾಗಿ ಸಭೆ ಸಮಾರಂಭಗಳು, ಮದುವೆ ಮುಂಜಿಗಳು ಮಾಡಲಿಕ್ಕೆ ನಮ್ಮ ಇವರ ಸಮಾಜದ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಸುಮಾರು ಒಂದು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಭವನವನ್ನು ಕಟ್ಟಿದ್ದಾರೆ. ಆ ಭವನದಲ್ಲಿ ಬರ್ತಕ್ಕಂಥ ಆದಾಯ ಈ ಮಠ ಮತ್ತು ಮಂದಿರಗಳಿಗೆ ಇವರ ಉಪಯೋಗಕ್ಕಾಗಿ ಬಳಸಲಿಕ್ಕೆ ಸರ್ಕಾರ ಮತ್ತು ಎಲ್ಲ ಅವರ ಸಮುದಾಯದವರು ಸೇರಿ ಇವತ್ತು ಇದಕ್ಕೆ ಆರ್ಥಿಕ ನೆರವನ್ನು ಕೊಟ್ಟಿದ್ದಾರೆ. ಅದನ್ನು ಇವತ್ತು ನಮ್ಮ ನಿರಂಜನಪುರಿ ಸ್ವಾಮೀಜಿಯವರು ಹಾಗೆ ಇವರು ಸಮುದಾಯದ ಸ್ವಾಮಿ ಆನಂದಪುರಿ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಇವತ್ತು ಇದನ್ನು ಉದ್ಘಾಟನೆ ಮಾಡಿ ಸಾರ್ವಜನಿಕರ ಉದ್ದೇಶಕ್ಕಾಗಿ ಇವತ್ತು ಅದನ್ನು ಬಳಸಲಿಕ್ಕೆ ಉದ್ದೇಶಕ್ಕಾಗಿ ಇದನ್ನು ಸಮರ್ಪಣೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರಲ್ಲಿ ಎಲ್ಲ ಕಾರ್ಯಕಲಾಪಗಳು ಮಾಡಲಿಕ್ಕೆ ಎಲ್ಲ ಸಹ ಸಮುದಾಯಗಳವರು ಕೂಡ ಈ ಭಾಗದಲ್ಲಿ ಯಾವುದೇ ಒಂದು ಭವನ ಇಲ್ಲ. ಇವತ್ತು ಭಾಳ ಜನಕ್ಕೆ ಈ ಒಂದು 15-20 ಗ್ರಾಮಗಳಿಗೆ ಭಾಳ ಅನುಕೂಲ ಆಯ್ತು ಇದು ಮಾಡಿದ್ರಿಂದ ಅಂತೇಳಿ ಇವತ್ತು ಸಾರ್ವಜನಿಕವಾಗಿ ಮತ್ತು ಸಮರ್ಪಣೆ ಮಾಡಿದ್ದಾರೆ. ಇವರಿಗೆಲ್ಲರಿಗೂ ಕೂಡ ದೇವರು ಇದಕ್ಕೆ ದಾನಿಗಳು, ಮಹಾದಾನಿಗಳು ಸಹಕಾರ, ಪ್ರೋತ್ಸಾಹ ಮತ್ತು ಆರ್ಥಿಕ ನೆರವನ್ನು ಕೊಟ್ಟಂಥ ಎಲ್ಲರಿಗೂ ಕೂಡ ಆ ದೇವರು ದ್ರೌಪದಾಂಬ ತಾಯಿ ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಡಲಿ ಅಂತೇಳಿ ಎಲ್ಲರ ಪರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.